ಕಳ್ನಾಯ್ ವಜ್ರಕಾಂತ ಸಿಂಚನ ನಾವಿಬ್ಬರು ಈ ಮನೆಯಲ್ಲಿ ಆಯಾಗಿರ್ಬೇಕಾದ್ರೆ ಈ ಮಗುವನ್ನು ಯಾವ ಅನಾಥಾಶ್ರಮಕ್ಕೋ ಅಥವಾ ಯಾರಿಗಾದ್ರೂ ಕೊಟ್ಟು ಬಿಟ್ಟರೆ ಒಳದಲ್ವೇ ವಜ್ರ ಏನ್ ಮಾತಾಡ್ತಾ ಇದ್ದೀರಾ ಇಬ್ಬರ ಪ್ರೀತಿಯ ಕಾಣಿಗಾಗಿರುವ ಆ ಮಗುವನ್ನು ನನಗೆ ಸಾಧ್ಯವಿಲ್ಲ ಏನು ವಜ್ರಕೂ ವಜ್ರಕಾಂತನ ಮೇಲೆಲ್ಲಿದ್ದ ಪ್ರೀತಿ ನನ್ನ ರಸ ರಕ್ತದಿಂದ ಉತ್ಪತ್ತಿ ಆದ ಮಗುವಿನ ಮೇಲೆ ಅಷ್ಟೊಂದು ಹತ್ರ ಹೌದು ಅದು ನನ್ನ ಕರುಳಿನ ಕುಡಿ ಕರುಳ ಕುಡಿ ಕರುಳ ಕುಡಿ ಕರುಳ ಕುಡಿ ಇದು ನನ್ನ ರಕ್ತದಿಂದ ಹುಟ್ಟಿದ ಏನು ಏನ್ ಗ್ಯಾರಂಟಿ ಹೇ ಚನಾಲಿ ವಜ್ರಕಾಂತ್ ಬಾಯಿ ಬಿಗಿ ಹಿಡಿದು ಮಾತನಾಡು ವಜ್ರಕಾಂತ್ ಇಲ್ಲಿವರೆಗೂ ನಾನು ನಿನ್ನಿಂದ ಏನು ಬಯಸಿಲ್ಲ ಇನ್ನು ಮುಂದೆ ಬಯಸೋದು ಇಲ್ಲ ಆದ್ರೆ ನನ್ನ ಮಗುವನ್ನ ನನ್ನಿಂದ ದೂರ ಮಾಡಬೇಡ ನಿನಗೆ ಕೈ ಮುಗಿದು ಕೇಳ್ಕೊತೀನಿ ಓಹೋ ನನ್ನ ಹೂವೇ ಸರಿಯಾಗಿದೆ ಇದು ನನ್ನ ರಕ್ತದಿಂದ ಹುಟ್ಟಿಲ್ಲ ಇವಳು ನನ್ನ ಕಣ್ಣು ತಪ್ಪಿಸಿ ಬೇರೆ ಯಾರಿಗೋ ಬಸರಾದ ಕೂಸು ಇದು ಏ ವಚ್ರಕಾನ್ ಬಾಯ್ ಹಿಡಿತದಲ್ಲೆಲ್ಲಿಲ್ಲಿ ನಾನು ನಾನು ನಿಮ್ಮ ಪ್ರೀತಿಯನ್ನು ನಂಬಿ ತೀವ್ರತ ನನ್ನ ಅಣ್ಣಂದಿರ ದೂರ ಮಾಡಿಕೊಂಡೆ ಅದು ಅಲ್ಲಿ ನನ್ನ ಸರ್ವ ಆಸ್ತಿಯನ್ನ ನಿಮ್ಮ ಹೆಸರಿಗೆ ಬರ್ದುಕೊಟ್ಟೆ ಅಂದಮೇಲೆ ನೀವೇ ನನ್ನ ಪ್ರಾಣ ನೀವೇ ನನ್ನ ಪ್ರೀತಿ ನನ್ನ ಜೀವ ಅಂತ ನಿಮ್ಮನ್ನೇ ನಂಬಿಕೊಂಡೆ ಆದ್ರೆ ನೀವು ನನ್ನ ಮಗುವನ್ನು ಬಿಟ್ಟಿರಲು ಹೇಳ್ತಾ ಇದ್ದೀರಲ್ಲ ಸಾಧ್ಯ ಇಲ್ಲ ನೀವೇನಾದ್ರೂ ಮಗುವನ್ನು ದೂರ ಮಾಡಿದ್ದೆ ಮಗುವಿನ ಮೇಲೆ ಆನೆಗೂ ನಾನು ಬದುಕಿದ್ರೆ ತಾನೆ ನಮ್ಮಿಬ್ಬರ ಸಾಕ್ಷಿ ಇರೋದು ಬೇಡ ನಿನ್ನ ಕಾಮತೀಟೆ ಸಾಕ್ಷಿಯ ಕೂಸು ಸತ್ತು ಹೋಯ್ತು ಇನ್ನು ಮುಂದೆ ಯಾರು ನೀನು ಅಯ್ಯೋ ಪಾಪಿ ಕೊನೆಗೂ ನನ್ನ ಮಗುವಿನ ಪ್ರಾಣವನ್ನು ನಿನ್ನ ನೀಜ ನಾನಿನ ಸೊಮ್ಮೆ ಬಿಡೋದಿಲ್ಲ ನಾನಿನ ಸಾಯ್ ನೀನು ಬದುಕಿದ್ರೆ ತಾನೆ! ನನ್ನನ್ನು ಕೊಲ್ಲಲು ನೀನು ಹೋಗು ನಿನ್ನ ಮಗುವಿನ ಹತ್ರ ನಿಮ್ಮ ಹುಟ್ಟಿ ಅಣ್ಣ ಸಿಂಚನ ಬಹಳ ತಡವಾಗಿ ನಿನ್ನ ತಪ್ಪು ನಿನಗೆ ಅರ್ಥವಾಗಿದೆ ನೋಡು ರಾಣಿ ನಿನ್ನನ್ನು ನಾನು ಹೃದಯದಿಂದ ಪ್ರೀತಿಸಿದ್ದೇನೆ ಅಂದ್ರೆ ಅದು ನಿನ್ನ ತಪ್ಪು ಕಲ್ಪನೆ ನಿನ್ನ ಅಣ್ಣಂದಿರು ನನ್ನ ಪ್ರತಿಯೊಂದು ಕೆಲಸಕ್ಕೆ ಅರ್ಧ ಬರ್ತಿದ್ದರು ಅವರ ಅಟ್ಟಹಾಸವನ್ನು ಬಗ್ಗೆ ಪಡಿಬೇಕಾದ್ರೆ ಸೂಕ್ತವಾದ ಸೂತ್ರೇ ಬೇಕಾಗಿತ್ತು ಈಗ ಸೂತ್ರ ನೀನಾದೆ ಹೇಗಿದೆ ಈ ವಜ್ರಕಾಂತನ ಮರ್ಮ ಪತ್ರಕಾಂತನ ಕಾರಸ್ಥಾನ ಮೊದಲು ಮೆಟ್ಟಿಲು ಹತ್ತಿದೆ ಇನ್ನು ಮುಂದೆ ನೋಡು ಈ ತಿರುವಿನ ನಾಗ ಲೋಟ ಈ ಆಸ್ತಿಯನ್ನೆಲ್ಲ ಮಾರಿ ಹೊರ ದೇಶಕ್ಕೆ ಹೋಗಿ ಮನೆ ಮಾಡಿಕೊಂಡು ಹಾಯಾಗಿ ಇರ್ತೇನೆ ಈ ಕಡೆನೇ ಬರ್ತಾ ಇದ್ದಾನೆ ಬರಲಿ ಬರಲಿ ಈ ಕೊಲೆ ಅಪರಾಧವನ್ನು ಅವನ ಮೇಲೆ ಹಾಕಿ ಅವನನ್ನು ಜೈಲಕ್ಕೆ ಎನಿಸುವ ಹಾಗೆ ಮಾಡಿ ಈ ನಾಟಕಕ್ಕೆ ನಾನೇ ಕಳೆ ನಾಯ್ಕನಾಗಿ ಹೋದ್ರೆ ನನ್ನ ಹೆಸರು ವಜ್ರ ವೈರಂಡಿಗೆ ಹೋರಾಡುವ ವಜ್ರ ಕಾಂತನೆ ಅಲ್ಲ

ದೇವಾ ಮಾರುತೇಶ್ವರ ಇದೆ ಪುರಸ್ಥಿತಿಯನ್ನು ತಂದೆಯಪ್ಪ ತಂಗಿಯಮ್ಮ ನೀನು ಬರುವ ದಾರಿಯನ್ನು ಬೆಳಗಿನಿಂದ ಬಸ್ ಸ್ಟ್ಯಾಂಡಿನಲ್ಲಿ ಕಾದು ಕಾದು ಮನೆಗೆ ಬಂದರೆ ಇಂತಹ ಕರಾಳ ದೃಶ್ಯವನ್ನು ನೋಡುವಂತಾಯಿತೆ ನಮ್ಮ ಪ್ರತಿ ವರ್ಷ ನಿನ್ನ ಕೈಯಿಂದ ರಾಖಿ ಕಟ್ಟಿಸಿಕೊಳ್ಳುವ ಈ ಕೈಗಳನ್ನು ಅನಾಥ ಮಾಡಿ ಹೋದೆ ನಮ್ಮ ಅನಾಥ ಮಾಡಿ ಹೋದೆಯನ್ನ ತಂಗಿಗೆ ರಕ್ಷಾ ಕವಚ ಎನ್ನುತ್ತಾರೆ ಆದರೆ ಆದರೆ ಈ ನಥದೃಷ್ಟ ಅನ್ನನಿಗೆ ನಿನ್ನನ್ನು ರಕ್ಷಣೆ ಮಾಡಿಕೊಳ್ಳದಂತ ನಮ್ಮ దేవా మారు ఈ నన్న ముద్తు తంగియను ఎను యాకే కితు కొండు యాకే ಯಾರು ಯಾರವರು ಹೇಸ ಕೃತ್ಯವನ್ನು ಮಾಡಿದ ತಾಯಿ ಗಂಡರು ಅವರು ಅಥಳ ವಿತಳ ಸುತ್ತಳ ಪಾತಾಳದಿದ್ದರು ಸರಿ ಅವರನ್ನು ಹಿಡಿದೆಳೆದು ತಂದು ಅವರ ಲುಂಡ ಮುಂಡವನ್ನು ಬೇರ್ಪಡಿಸಿದ ಬಿಡಲಾರ ಈ ಚಲ ತೊಟ್ಟ ಹಳ್ಳಿ ಅವಳಿ ಅರೆಸ್ಟ್ ಯಾವ ಕಾರಣಕ್ಕೆ ಅರೆಸ್ಟ್ ಸರ್ ನೀನು ಆಸ್ತಿಗೋಸ್ಕರ ನಿನ್ನ ಸ್ವಂತ ತಂಗಿಯನ್ನು ಕೊಲೆ ಮಾಡಿದೆ ಎಂದು ನಮಗೆ ಇನ್ಫಾರ್ಮೇಶನ್ ಬಂದಿದೆ ಆದ ಕಾರಣ ನಿನ್ನನ್ನು ರೆಡ್ ಹಂಡೆಗೆ ಅರೆಸ್ಟ್ ಮಾಡ್ತಾ ಇದ್ದೇವೆ ಏನ್ ಹೇಳಕತ್ತೀರಿ ಸಾಹೇಬ್ರ ಈ ನನ್ನ ಮುದ್ದು ತಂಗಿಯಮ್ಮ ನನ್ನ ಪ್ರಾಣ ಅವಳನ್ನು ನಾನು ಕೊಲೆ ಮಾಡುವುದೇ ಸಾಹೇಬ್ರ ಇಲ್ಲ ಜಿಲ್ಲಾ ಜಿಲ್ಲಾ ವಚ್ಚು ಬಾಯ್ ಅದನ್ನೆಲ್ಲ ಪೋಲ್ ಸ್ಟೇಷನ್ ಹೇಳುವಂತೆ ಈಗ ಸ್ಟೇಷನ್ ಗಡಿ ಪಿ ಸಿ ಕರ್ಕೊಂಡು ಹೋಗೋಣ ನಮ್ಮ ತಾಯಿ ದುರ್ಗೆ ಎಂತ ಸಮಾಜವಿದು ಎಲ್ಲಿ ನೋಡಿದ್ರು ಕೊಲೆ ದೌರ್ಜನ್ಯ ದರ್ಪ ಇಂಥದೆಲ್ಲ ಕೇಳಿ ಕೇಳಿ ನನ್ನ ತಲೆ ಹುಚ್ಚು ಹಿಡಿದಂತಾಗಿದೆ ಮೊನ್ನೆ ತಾನೇ ಹುಬ್ಳಿಯಲ್ಲಿ ಬಾಳಿ ಮಗ ಮನೆ ಅಂಗಳದಲ್ಲಿ ಆಟವಾಡುತ್ತಿದ್ದ ಮುಗ್ಧ ಮಗುವನ್ನು ರೇಪ್ ಮಾಡಿ ಕೊಲೆ ಎಸಗಿದ್ದಾನೆ ಇಂಥ ಹಲ್ಕ ನನ್ನ ಮಕ್ಕಳಿಗೆಲ್ಲ ತಕ್ಕ ಪಾಠ ಕಲಿಸೋದಕ್ಕಾಗಿಯೇ ನಾನು ಈ ಪೊಲೀಸ್ ಹುದ್ದೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ ಕಾದು ನೋಡೋಣ ಇದೀಗ ತಾನೇ ನಾವಳಗಿ ಗ್ರಾಮಕ್ಕೆ ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗಿ ಬಂದಿದ್ದೇನೆ ನನ್ನ ಬೂಟು ಮತ್ತೆ ಲಾಠಿ ರುಚಿಯನ್ನು ಯಾರು ಕಾಣ್ತಾರೆ ಅಂತ ಕಾದು ನೋಡೋಣ ಜಗನ್ನಾಥ ಐ ಆಮ್ ನಾಟ್ ಓನ್ಲಿ ಜಗನ್ನಾಥ್ ಇನ್ಸ್ಪೆಕ್ಟರ್ ಜಗನ್ನಾಥ್